ಕೆಲಸ ಆಗದೆ ಬಿಲ್ ಪಾವತಿ ಮಾಡಿದ ವಿಚಾರ ಚರ್ಚೆಗೆ ಬಂದು ಇದರ ವಿರುದ್ಧ ಕ್ರಮಕ್ಕೆ ಸದಸ್ಯರು ಆಗ್ರಹಿಸಿದರು. ಎಲ್ಲ ವಾರ್ಡ್ಗಳಿಗೆ ಸಮಾನ ಅನುದಾನ ಹಂಚಿಕೆ ಆಗಬೇಕು ಅಂತ ಪಾಲಿಕೆ ಮೇಯರ್ ಗಿರೀಶ್ ಚನ್ನವೀರಪ್ಪ ಹೇಳಿದಲ್ಲದೆ ಅವರ ಮೊದಲ ಸಭೆಯಲ್ಲಿ ಅನೇಕ ವಿಚಾರಗಳು ಬಿಸಿ ಬಿಸಿ ಚರ್ಚೆಗೆ ಬಂದಿತು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಪಾಲಿಕೆಯ ಯಾವುದೇ ಟೆಂಡರ್ ಪ್ರಕ್ರಿಯೆಯನ್ನ ಎಲ್ಲ ಸದಸ್ಯರಿಗೆ ಮಾಹಿತಿ ನೀಡಿ ಅವರ ಸಹಿ ಪಡೆದು ಮಾತ್ರ ಪೂರ್ಣಗೊಳಿಸಲಾಗುತ್ತೆ. ಕಾಮಗಾರಿ ಲೋಪವಿದ್ದರೆ ಲಿಖಿತ ದೂರು ಸಲ್ಲಿಸಿದಲ್ಲಿ ಮಾತ್ರ ಕ್ರಮ ಕೈಗೊಳ್ಳಬಹುದು. ಪಾಲಿಕೆ ವ್ಯಾಪ್ತಿಯ ಎಲ್ಲಾ ವಾರ್ಡ್ಗಳಿಗೆ ಸಮಾನ ಅನುದಾನ ನೀಡಲಾಗುತ್ತೆ. ಯಾವುದೇ ತಾರತಮ್ಯ ಇರುವುದಿಲ್ಲ. ಸದಸ್ಯರ ಬೇಡಿಕೆ ಹಾಗೂ ಅನಧಿಕೃತ ಜಾಹೀರಾತು ಫಲಕಗಳ ಕುರಿತು ಕ್ರಮ ಕೈಗೊಳ್ಳಲಾಗುತ್ತೆ. ಸಮಿತಿ ರಚನೆ ಮೂಲಕ ಕೆಲಸಕ್ಕೆ ವೇಗ ಸಿಗಲಿವೆ.
ಕೇಳ್ತಾರೆ, ಬಿಡ್ತಾರೆ. ನಾನೇ ಹಂಗೆ ಇರ್ಬೋದು, ನೀವು ಹೇಳ್ಬೋದು, ನಾನು ಇನ್ನೊಂದು ಯಾವ್ದಾದ್ರು ಮುಲಾಜಿ ಒಳಪಟ್ಬಿಟ್ಟು ಹಂಗೆ ಇರ್ಬೋದು. ದಯವಿಟ್ಟು ನೀವು ರೈಟಿಂಗಲ್ಲಿ ಕೊಡಿ. ರೈಟಿಂಗಲ್ಲಿ ಕೊಟ್ಟಾದ ನಂತರ ನಾವೇನಾದ್ರು ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಮ್ಮ ಜವಾಬ್ದಾರಿ ಇರುತ್ತೆ. ಆ ತರ ಏನಾದ್ರು ಇದ್ರೆ ತಾವು ದಯವಿಟ್ಟು ರೈಟಿಂಗಲ್ಲಿ ಕೊಡಿ.
ಸರ್, ಒಂದು ಸಬ್ಮಿಷನ್ ಸರ್.
ಗ್ರೂಪಲ್ಲಿ ಹಾಕ್ತಿದಾರಂತ. ಒಂದ್
ಇಲ್ಲ ಇಲ್ಲ, ಒಂದು
ಗ್ರೂಪ್ನಲ್ಲಿ.
ನಿಮಿಷ, ಒಂದ್ ನಿಮಿಷ ಮಂಜಣ್ಣ, ಒಂದ್ ನಿಮಿಷ ಬಾಬಣ್ಣ.
ಟೆಂಡರ್ ನೋಟಿಫಿಕೇಶನ್ ಬಂದಿಲ್ಲ.
ಸರಿ, ನಿಮ್ಗೆ
ಹೌದು ಸರ್.
ಅದು ಯಾಕಂದ್ರೆ ನೀವು ಗ್ರೂಪಲ್ಲಿ ಹಾಕ್ತೀರಾ, ನಾವು ಗ್ರೂಪ್ ಇಂದ ಎಕ್ಸಿಟ್ ಆಗಿರ್ತೀವಿ, ನಿಮಗೆ ಗೊತ್ತಿರಲ್ಲ. ಇಲ್ಲ ನಾನು ಗ್ರೂಪಲ್ಲೇ ಇರಲ್ಲ, ಇಲ್ಲ ನಿಮ್ಮ ಮೊಬೈಲೇ ಇರಲ್ಲ. ಅವೆಲ್ಲ ಒಂದು ನಾನ್ ನಿಮ್ಗೆ ಹೇಳ್ಬಿಡಕ್ ಒಂದು ಕಾರಣ ಆಗ್ಬೋದು. ಆ ಕಾರಣಕ್ಕೆ ಆಸ್ಪದ ಕೊಡ್ಬೇಡಿ. ನಿಮ್ದೇನಿದೆ ಮುದ್ದಾಮಲ್ಲಿ ಕಳಿಸಿ, ಸಿಗ್ನೇಚರ್ ಮಾಡಿಸ್ಕೊಳ್ಳಿ, ಕ್ಲಿಯರ್ ಮಾಡಿ ಸರ್, ಅಷ್ಟೇ.
ಸರ್, ಆಮೇಲೆ ಇದು ಇದರಲ್ಲಿ
ಸರ್, ಇನ್ನೊಂದು ವಿಚಾರ.
ಕೊಡಕ್ ವ್ಯವಸ್ಥೆ ಮಾಡ್ತೀವಿ ಬಿಡಿ. ಈಗ ನನಗೆ
ಹಂಗಾರೆ ಇನ್ನು ಈಗ ಆಗಿದಾವಲ್ಲ, ಬಿಟ್ಬಿಡಿ. ಈಗ ಕರಿಯಕ್ಕೆ ರೆಡಿ ಇದ್ದೀರಲ್ಲ.
ಮುಂದಕ್ಕೆ ಯಾವ ಟೆಂಡರ್, ಈಗ ನಾಳೆ ಕೀ ಬಂದಾಗ ಮತ್ತೆ ಟೆಂಡರ್ ಅಪ್ಲೋಡ್ ಫ್ಲೋಟಿಂಗ್ ಅಲ್ಲಿ ಇರೋದು ಹೋಗುತ್ತಲ್ವ ಸರ್? ಅದನ್ನು ಸರ್ ಎಲ್ಲಾ ಸದಸ್ಯರುಗಳ ಗಮನಕ್ಕೆ, ಮೂವತ್ತೈದು ಜನ ಸದಸ್ಯರುಗಳ ಗಮನಕ್ಕೂ ಕೊಡಿ. ನಾಮಿನಿ ಸದಸ್ಯರು ಕೊಟ್ಬಿಡಿ, ನೋಡ್ಕೊಳ್ಳಿ. ಅವರು ಪಾಪ ನಮ್ಮ ಜವಾಬ್ದಾರಿ ನೋಡ್ಕೊಂಡು ಕೂತಿದ್ದೀವಿ ಅಂತಾರೆ, ಅವ್ರಿಗೂ ಕೊಟ್ಬಿಡಿ. ಎಲ್ಲ ನಲ್ವತ್ತು ಜನಕ್ಕೂ ಕೊಡಿ, ಮಾನ್ಯ ಶಾಸಕರಿಗೂ ಕೊಡಿ, ಮಾನ್ಯ ವಿಧಾನ ಪರಿಷತ್ ಸದಸ್ಯರಿಗೂ ಕೊಡಿ, ಮಾನ್ಯ ಎಂ ಪಿ ಅವ್ರಿಗೂ ಕೊಡಿ, ಎಲ್ಲರಿಗೂ ಕೊಡಿ.
ಎಲ್ಲರೂ ಎಲ್ಲರೂ.
ನಾವು ಪಾರದರ್ಶಕವಾಗಿ ಕೆಲಸ ಮಾಡೋಣ, ಪಾರದರ್ಶಕವಾಗಿರೋಣ. ಗಮನಕ್ಕೆ ಎಲ್ಲರಿಗೂ ತಾನೆ. ಯಾವುದೇ ಆಕ್ಷೇಪಣೆ ಕೊಟ್ಕೊಡ್ಬೇಡಿ. ಯಾರೇ ಒಬ್ಬ ವ್ಯಕ್ತಿ, ಒಬ್ಬ ಸದಸ್ಯರು ಅವರ ವಾರ್ಡ್ನಲ್ಲಿ ಇರುವಂತಹ ಏನಾದ್ರು ನಡೀತಿರುವಂತಹ ಕಾಮಗಾರಿಗಳಲ್ಲಿ ನ್ಯೂನತೆ ಕಂಡು ಬಂದಾಗ, ರೈಟಿಂಗ್ ಅಲ್ಲಿ ಕೊಟ್ಟಾಗ ಖಂಡಿತ ಅದಕ್ಕೆ ಸ್ಪಂದನೆ ಮಾಡಿ ಆಕ್ಷನ್ ತಗೋಬೇಕು. ಯಾವುದೇ ರೀತಿ ಮುಲಾಜು ಒಳಪಡಬೇಡಿ, ಯಾವುದೇ ರೀತಿ ರೆಕಮೆಂಡಿಂಗ್ ಒಳಪಡಬೇಡಿ.
ಸಾಮಾನ್ಯ ಸಭೆಯಲ್ಲಿ ಮಹಾನಗರ ಪಾಲಿಕೆ ಉಪಮೇಯರ್ ಹೇಮಲತಾ ಕಮಲ್ಕುಮಾರ್, ಮಹಾನಗರ ಪಾಲಿಕೆಯ ಮೇಯರ್ ಗಿರೀಶ್ ಚನ್ನವೀರಪ್ಪ, ಆಯುಕ್ತ ಕೃಷ್ಣಮೂರ್ತಿ ಹಾಗೂ ಪಾಲಿಕೆಯ ಅನೇಕ ಅಧಿಕಾರಿಗಳು ಹಾಜರಿದ್ದರು.